ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗ್ಯಾಸ್ಟ್ರಿಕ್ ಅಂದರೆ ಏನು, ಅದು ಹೇಗೆ ಉಂಟಾಗತ್ತೆ, ಅದನ್ನ ಹೇಗೆ ಮನೆಯಲ್ಲಿನೇ ಕಡಿಮೆ ಮಾಡ್ಕೋಬೋದು, ಬೇಗ ಒಂದು 5 ನಿಮಿಷದಲ್ಲಿನೇ ಹೇಗೆ ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಗ್ಯಾಸ್ಟ್ರಿಕ್ ಅಂದರೆ ಏನು? ಪ್ರತಿಯೊಬ್ಬರ ದೇಹದಲ್ಲೂ ವಾತ, ಪಿತ್ತ, ಕಫ ಇದ್ದೇ ಇರುತ್ತೆ. ನಮ್ಮ ಲೈಫ್ ಸ್ಟೈಲಿಂದ ಅದು ಏರುಪೇರಾಗತ್ತೆ, ಹೆಚ್ಚು ಕಡಿಮೆ ಆಗತ್ತೆ. ಕೆಲವೊಮ್ಮೆ ನಾವು ನಿದ್ದೆ ಮಾಡುವಂಥ ಸಮಯದಲ್ಲಿ ವ್ಯತ್ಯಾಸ ಆಗ್ಬೋದು, ಲೇಟಾಗಿ ಮಲಗೋದು, ಇದನ್ನು ಮಾಡೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಎಸಿಡಿಟಿ ಆಗುತ್ತೆ. ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂತಂದರೆ, ಊಟ ತಿಂಡಿಯಲ್ಲಿ ವ್ಯತ್ಯಾಸ ಆದಾಗಲೂ ಕೂಡ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗೆಯೇ ಆ್ಯಸಿಡಿಟಿ ಕೂಡ ಆಗುತ್ತೆ. ನಂತರ ನಾವು ತಗೊಳ್ಳುವಂಥ ಆಹಾರದಲ್ಲಿ ಕೆಲವೊಮ್ಮೆ ಆಲೂಗಡ್ಡೆ, ಕೆಲವರಿಗೆ ಆಲೂಗಡ್ಡೆ ತುಂಬ ಗ್ಯಾಸ್ ಆಗುತ್ತೆ, ಅವರೆಕಾಯಿ ತಿನ್ನೋದ್ರಿಂದ ತುಂಬಾ ಗ್ಯಾಸ್ ಆಗುತ್ತೆ. ಹಾಗೆ ಪಂಜರ್ಗಡ್ಡೆ ಮತ್ತು ಸ್ವೀಟ್ ಪೊಟ್ಯಾಟೊ ಇವೆಲ್ಲ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಅದನ್ನು ತಿಂದು ನಾವು ಅಷ್ಟೇ ಕೆಲಸ ಮಾಡ್ತಾಯಿದ್ರೆ, ಓಡಾಡ್ತಾ ಇದ್ದರೆ, ಆ್ಯಕ್ಟಿವ್ ಆಗಿದ್ದರೆ ಗ್ಯಾಸ್ಟ್ರಿಕ್ ಅಷ್ಟೊಂದು ಆಗಲ್ಲ. ಕೆಲವರು ತಿಂದ್ಬಿಟ್ಟು ಹಾಗೆ ಕೂತ್ಕೊಳ್ತಾರೆ, ವ್ಯಾಯಾಮಗಳಿರಲ್ಲ, ವಾಕಿಂಗ್ ಇರಲ್ಲ, ಯಾವುದೇ ಎಕ್ಸಸೈಸ್ ಇರಲ್ಲ, ಕೂತೇ ಮಾಡುವಂಥ ಕೆಲಸನೇ ಜಾಸ್ತಿ ಇರುತ್ತೆ. ಕೂತಲ್ಲೇ ಇರೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಹಾಗೆಯೇ ಹೊರಗಡೆ ಫುಡ್ ತಿನ್ನೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಆಗುತ್ತೆ. ಜಂಕ್ ಫುಡ್ ತಿನ್ನೋದಿರ್ಬೋದು ಅಥವಾ ಟೀ ಕಾಫಿನ ಜಾಸ್ತಿ ಟೈಮ್ ಕುಡಿತಾ ಇರೋದ್ರಿಂದನೂ ಕೂಡ ಆ್ಯಸಿಡಿಟಿ ಆಗುತ್ತೆ. ಒಂದು ಸರಿ ಎರಡು ಸರಿಗಿಂತ ಜಾಸ್ತಿ ಕೆಲವರು ಆವಾಗವಾಗ ಕುಡಿತಾ ಇರ್ತಾರೆ, ಆವಾಗಲೂ ಕೂಡ ಗ್ಯಾಸ್ಟ್ರಿಕ್ ಆಗತ್ತೆ, ಆ್ಯಸಿಡಿಟಿ ಕೂಡ ಆಗತ್ತೆ. ಹಾಗೆಯೇ ನಾವು ತಗೊಳ್ಳುವಂಥ ಕೆಲವೊಂದು ಆಹಾರ ಇರ್ಬೋದು, ನಮ್ಮ ನಿದ್ದೆ ಮಾಡುವಂಥ ಸಮಯ ವ್ಯತ್ಯಾಸ ಆಗೋದಿರ್ಬೋದು, ಇವೆಲ್ಲವೂ ಕೂಡ ಇದಕ್ಕೆ ಕಾರಣ ಆಗುತ್ತೆ. ನಮ್ಮ ದೇಹದಲ್ಲಿರುವಂತಹ ವಾತ, ಪಿತ್ತ, ಕಫ ಈ ಮೂರಲ್ಲೂ ಏರುಪೇರಾಗತ್ತೆ. ಕಫ ಅಂದರೆ ಕೋಲ್ಡ್, ಕೆಲವರಿಗೆ ಯಾವಾಗಲೂ ಥಂಡಿ ಆಗ್ತಾ ಇರುತ್ತೆ, ಯಾವಾಗಲೂ ಕಡಿಮೆನೇ ಆಗಲ್ಲ, ಮೂಗು ಸೋರ್ತಾ ಇರುತ್ತೆ, ಕೆಮ್ತಾನೆ ಇರ್ತಾರೆ, ಅಂಥವರಲ್ಲಿ ಕಫದ ಪ್ರಕೃತಿ ಇರುತ್ತೆ. ಕೆಲವರಲ್ಲಿ ವಾತದ ಪ್ರಕೃತಿ ಜಾಸ್ತಿ ಇರುತ್ತೆ, ಅವರಿಗೆ ಬೇಗ ಗ್ಯಾಸ್ ತುಂಬ್ಕೊಂಡ್ಬಿಡುತ್ತೆ. ಕೆಲವರಿಗೆ ಪಿತ್ತ ಪ್ರಕೃತಿ ಜಾಸ್ತಿ ಇರುತ್ತೆ, ಆವಾಗವಾಗ ಅವರಿಗೆ ಈ ಹುಳಿ ಐಟಮ್ ಎಲ್ಲ ತಿಂದರೆ, ಹುಳಿ ಮಜ್ಜಿಗೆ ತಿನ್ನೋದ್ರಿಂದ ಇದರಿಂದೆಲ್ಲ ಅವರಿಗೆ ಆ್ಯಸಿಡಿಟಿ ಆಗುತ್ತೆ. ಇವತ್ತು ಅದಕ್ಕೆ ನಮ್ಮ ಕಿಚನಲ್ಲಿ ಇರುವಂಥ, ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುವನ್ನು ಬಳಸ್ಬಿಟ್ಟು ಹೇಗೆ ಅದನ್ನು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅನ್ನೋದು ಗೊತ್ತಾಗಲ್ಲ. ಗ್ಯಾಸ್ಟ್ರಿಕ್ ಇರ್ಬೋದು, ಆ್ಯಸಿಡಿಟಿ ಇರ್ಬೋದು, ಅದು ಹೇಗಾಗಿದೆ ಅಂತ ಗೊತ್ತಾಗೋದು ಹೇಗಪ್ಪ ಅಂತಂದರೆ, ಕೆಲವರಿಗೆ ತುಂಬ ಎದೆ ಉರಿ ಬರುತ್ತೆ, ಹಾಗೆಯೇ ವಾಂತಿ ಬಂದಂಗೆ ಆಗ್ತಾ ಇರುತ್ತೆ, ಹುಳಿ ತೇಗ್ ಬರ್ತಾ ಇರುತ್ತೆ ಕೆಲವರಿಗೆ. ಕೆಲವರಿಗೆ ವಾಂತಿ ಮಾಡ್ತಾರೆ, ಅವಾಗೊಂಥರ ಹುಳಿ ಥರ ಕಹಿ ಥರ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಕೆಲವರಿಗೆ ತುಂಬ ಬೆನ್ನೋವು ಬರುತ್ತೆ, ಕೆಲವರಿಗೆ ಸೊಂಟ ನೋವು ಬರುತ್ತೆ, ಕೆಲವರಿಗೆ ತುಂಬ ಕಾಲು ನೋವು ಬರುತ್ತೆ. ಗ್ಯಾಸ್ ಜಾಸ್ತಿ ಆದರೆ ಕಾಲು ನೋವು ಕೂಡ ಬರುತ್ತೆ. ಹಾಗೆ ಊಟ ಮಾಡಬೇಕು ಅಂತ ಹೋದರೆ ಊಟ ಮಾಡೋಕ್ಕಾಗಲ್ಲ, ಸೇರಲ್ಲ. ಊಟ ನೋಡಿದ್ರೇ ಒಂಥರ ಅನಿಸುತ್ತೆ, ಹೊಟ್ಟೆ ತುಂಬ್ದಂಗಿರುತ್ತೆ, ಯಾವಾಗಲೂ ಹೊಟ್ಟೆ ತುಂಬ್ದಂಗೆ ಇರುತ್ತೆ. ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗ ಊಟ ಮಾಡಬೇಕು ಅಂತ ಅನಿಸಲ್ಲ. ಈ ಥರದೆಲ್ಲ ಲಕ್ಷಣಗಳಿರುತ್ತೆ. ಕೆಲವರಿಗೆ ಎದೆ ಉರಿ, ತುಂಬಾ ಎದೆ ಉರಿ ಬರ್ತಾ ಇರುತ್ತೆ. ಇವೆಲ್ಲವೂ ಅದರ ಲಕ್ಷಣಗಳು. ಹಾಗೆ ಕೆಲವರಿಗೆ ತಲೆ ಸುತ್ತ ಬಂದಂಗೆ ಆಗುತ್ತೆ, ಅಂದರೆ ತಲೆನೋವು ಬರುತ್ತೆ. ಜಾಸ್ತಿ ಆಯಿತು ಅಂದರೆ ತಲೆನೋವು ಬರುತ್ತೆ. ತುಂಬ ಟೆನ್ಷನ್ ಮಾಡಿಕೊಂಡ್ರು ಕೂಡ ಇದು ಉಂಟಾಗತ್ತೆ. ಕೆಲವರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಯಿತು ಅಂತಂದರೆ ಟಾಯ್ಲೆಟಿಗೆ ಹೋಗ್ಬೇಕನ್ಸುತ್ತೆ, ಆದರೆ ಕ್ಲಿಯರ್ ಆಗಲ್ಲ. ಮತ್ತೆ ಮತ್ತೆ ಹೋಗ್ತಾನೆ ಇರ್ತಾರೆ, ಆದರೂ ಕೂಡ ಕ್ಲಿಯರ್ ಆಗಲ್ಲ. ಈ ಥರ ಸಮಸ್ಯೆ ಎಲ್ಲ ಉಂಟಾಗುತ್ತೆ. ಲೈಫ್ ಸ್ಟೈಲನ್ನು ಚೆನ್ನಾಗಿ ಇಟ್ಕೊಂಡ್ರೆ ಇದನ್ನು ಕಂಟ್ರೋಲಲ್ಲೇ ನಾವು ಇಟ್ಕೋಬೋದು. ಪ್ರತಿದಿನ ವಾಕಿಂಗ್ ಮಾಡೋದಿರ್ಬೋದು, ಎಕ್ಸಸೈಸ್ ಮಾಡೋದಿರ್ಬೋದು, ಹಾಗೆಯೇ ಬೇಗನೆ ನಿದ್ದೆ ಮಾಡೋದಿರ್ಬೋದು, ಬೇಗ ಏಳುವಂಥದ್ದಿರ್ಬೋದು. ಇವೆಲ್ಲವೂ ನಾವು ತಿನ್ನುವಂಥ ಆಹಾರದಲ್ಲಿರ್ಬೋದು. ಟೈಮ್ ಟು ಟೈಮ್ ಕರೆಕ್ಟಾಗಿ ನಾವು ಫುಡ್ ತೊಗೊಳ್ಳೋದಿರ್ಬೋದು, ಅಥವಾ ಜಂಕ್ ಫುಡ್ ತಿನ್ನದೇ ಇರೋದು, ಆ ಕಡೆ ಹೊರಗಡೆ ತಿಂಡಿಯನ್ನು ತಿನ್ನದೇ ಇರುವಂಥದ್ದು, ಇದೆಲ್ಲ ಮಾಡೋದ್ರಿಂದ ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು, ಜಾಸ್ತಿ ಆಗದಿರೋ ಥರ ನೋಡ್ಕೋಬೋದು. ಆದರೆ ಕೆಲವೊಮ್ಮೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಆಚೆ ಹೋದಾಗ ಏನಾದರೂ ತಿನ್ಬೇಕನ್ಸತ್ತೆ, ಅದರಿಂದ ಆಗತ್ತೆ. ಅಥವಾ ಕೆಲವೊಮ್ಮೆ ನಿದ್ದೆ ಮಾಡೋ ಟೈಮು ವ್ಯತ್ಯಾಸ ಆಗೇ ಆಗತ್ತೆ. ಅಂಥ ಟೈಮಲ್ಲಿ ಈ ಸಮಸ್ಯೆ ಆದರೆ ಮನೆಯಲ್ಲಿನೇ ಇರುವಂಥ, ಅಡಿಗೆ ಮನೆಯಲ್ಲಿ ಇರುವಂಥ ವಸ್ತುವನ್ನು ಬಳಸ್ಬಿಟ್ಟು ಜೀರಿಗೆ, ಸೋಂಪು ಇವೆಲ್ಲ ಬಳಸಿ ಯಾವ ರೀತಿ ಮಾಡ್ಬೋದು, ಕಷಾಯವನ್ನು ಮಾಡ್ಕೊಂಡು ಕುಡಿಬೋದು ಅನ್ನೋದನ್ನು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮಾಡ್ಕೊಳ್ಳೋದು ತುಂಬ ಸುಲಭ, ಹಾಗೆಯೇ ತುಂಬ ಬೇಗ ಕಡಿಮೆ ಆಗುತ್ತೆ. ಇದರಿಂದ 5 ನಿಮಿಷದಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ ಕಡಿಮೆ ಆಗಿಬಿಡತ್ತೆ. ಇದು ಕುಡಿದು ಒಂದೆರಡು ರೌಂಡ್ ಆಚೆ ಈಚೆ ವಾಕ್ ಮಾಡಿದರೆ ಸಾಕು, ಆರಾಮ್ ಅನಿಸ್ಬಿಡುತ್ತೆ. ಕುಟ್ಟಾಣಿಯನ್ನು ತಗೊಂಡಿದ್ದೀನಿ. ಕುಟ್ಟಾಣಿಯಲ್ಲಿ ಅರ್ಧ ಚಮಚದಷ್ಟು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಅಜ್ವಾನವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಚಿಕ್ಕ ಚಮಚದಲ್ಲಿ ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನ ಮಿಕ್ಸಿಯಲ್ಲಿ ಪೌಡ್ರ್ ಕೂಡ ಮಾಡ್ಕೋಬೋದು. ನಾನು ಕುಟ್ಟಾಣಿಯಲ್ಲಿ ಕುಟ್ಕೊಂಡು ಮಾಡ್ತೀನಿ. ಹಾಗೆಯೇ ಹಸಿ ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಅರ್ಧ ಇಂಚಷ್ಟು. ಈಗ ಇವೆಲ್ಲವನ್ನು ಚೆನ್ನಾಗಿ ಕುಟ್ಕೊಳ್ತೀನಿ.
ಇದೆಲ್ಲವನ್ನ ಚೆನ್ನಾಗಿ ಕುಟ್ಕೊಂಡಿದ್ದಾಗಿದೆ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉದ್ದ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ. ಇವಾಗ ಕುಟ್ಕೊಂಡಿದ್ದೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಜೀರಿಗೆ, ಸೋಂಪು, ಹಸಿ ಶುಂಠಿ, ಅನಂತರ ಅಜ್ವಾನನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಬದಲು ಒಣ ಶುಂಠಿ ಪೌಡ್ರ್ ಬೇಕಾದರೂ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇದು ಚೆನ್ನಾಗಿ ಕುದಿದು ಕುದಿದು ಬತ್ತಬೇಕು. ಒಂದು ಲೋಟ ಇರೋದು ಅರ್ಧ ಲೋಟ ಆಗಬೇಕು, ಅಷ್ಟು ಚೆನ್ನಾಗಿ ಬತ್ತಬೇಕಿದು. ಇವಾಗ ನಾವು ಇದನ್ನು ಸೋಸ್ಕೊಂಡಾದ ನಂತರ ಇದನ್ನು ಕೂಡ ಬಾಯಲ್ಲಿ ಅಗದು ತಿನ್ಬೋದು. ಇದರಿಂದ ಜೀರ್ಣಶಕ್ತಿ ಹೆಚ್ಚಾಗತ್ತೆ, ಹಾಗೆ ಡೈಜೆಷನ್ ಪವರ್ ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕಿಂದ ಬರುವಂಥ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಜಾಯಿಂಟ್ ಪೇನ್ ಇರ್ಬೋದು, ಹೊಟ್ಟೆ ಉರಿ ಇರ್ಬೋದು, ಸೊಂಟ ನೋವು, ಬೆನ್ನು ನೋವು ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ನಿಮಗೆ ತುಂಬ ಎದೆ ಉರಿ ಎಲ್ಲ ಆಗ್ತಾ ಇದೆ ಅಂದರೆ ಇದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಕುಡೀರಿ. ಬೆಣ್ಣೆ ತುಂಬಾ ತಂಪು. 5-5 ನಿಮಿಷದಲ್ಲಿ ನಿಮಗೆ ಎದೆ ಉರಿ ಕೂಡ ಕಡಿಮೆ ಆಗುತ್ತೆ. ನೋಡಿದ್ರಲ್ವಾ ಗ್ಯಾಸ್ಟ್ರಿಕ್ಕಿಗೆ ಮನೆಯಲ್ಲೇ ಯಾವ ರೀತಿ ಕಷಾಯ ಮಾಡ್ಕೊಂಡು ಕುಡಿಬೋದು ಅಂತೇಳಿ. ಇದು ನನಗೆ ಗ್ಯಾಸ್ಟ್ರಿಕ್ ಆದಾಗ ಮಾಡ್ಕೊಂಡು ಕುಡಿದು ನನಗೂ ಕೂಡ ಕಡಿಮೆ ಆಗಿದೆ. ಜೊತೆಗೆ ನನ್ನ ಯೋಗ ಕ್ಲಾಸಿಗೆ ಬರುವಂಥವರಿಗೂ ಕೂಡ ಗ್ಯಾಸ್ಟ್ರಿಕ್ ಆದವರಿಗೆ ಇದನ್ನ ಮಾಡ್ಕೊಂಡು ಕುಡಿಯೋದಕ್ಕೆ ಹೇಳಿದ್ದೆ. ಅವರು ಕೂಡ ಕುಡಿದು ಸರಿ ಹೋಗಿದೆ, ಬೇಗನೆ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಇದು ನಮ್ಮೆಲ್ಲರ ಅನುಭವದಿಂದ ಹೇಳ್ತಾ ಇರುವಂಥದ್ದು. 100%ಇಂದ ಮಾಡ್ಕೊಂಡು ಕುಡಿದ್ರೆ ಗ್ಯಾಸ್ಟ್ರಿಕ್ ಕಡಿಮೆ ಆಗೇ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ಗ್ಯಾಸ್ಟ್ರಿಕ್ ಆದವರು ಮಾಡಿ ಕುಡಿದು ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತಂತೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.